ಕೀರ್ತನೆ 2. ಅಭಿಷಿಕ್ತನ ಆಧಿಪತ್ಯ. ದೊಂಬಿ ಏಳುವುದೇತಕ್ಕೆ ಅನ್ಯ ದೇಶವಿದೇಶಗಳು? ಕುತಂತ್ರ ಹೂಡುವುದೇತಕ್ಕೆ ಅನ್ಯ ಜಾತಿ ಜನಾಂಗಗಳು? ದೇವನಿಗೂ ಅಭಿಷಿಕ್ತನಿಗೂ ವಿರುದ್ಧವಾಗಿ ನಿಂತಿಹರು ನೃಪರು ಸಮರ ಸನ್ನದ್ಧರಾಗಿ. ಸಮಾಲೋಚಿಸಿಹರು ಸಚಿವರು ರಹಸ್ಯವಾಗಿ. ಅವರೆಮಗೆ ತೊಡಿಸಿಹ ಬೇಡಿಗಳನ್ನು ಮುರಿಯೋಣ ಎನ್ನುತ್ತಿಹರು. ಅವರೆಮಗೆ ಹಾಕಿದ ಬಂಧನಗಳನ್ನು ಹರಿಯೋಣ ಎನ್ನುತ್ತಿಹರು. ಪರದಲ್ಲಿ ಆಸೀನನಾಗಿಹ ಪ್ರಭು ನಗುವನಿದೇತಕ್ಕೆ? ಗುರಿಮಾಡದಿರನು ಇವರೆಲ್ಲರನ್ನು ಪರಿಹಾಸ್ಯಕ್ಕೆ. ಆನಂತರ ಸಿಡಿದೆದ್ದು ಹೀಗೆಂದು ನುಡಿವನು, ನಾ ನೇಮಿಸಿದ ಅರಸನನ್ನೇ ಸ್ಥಾಪಿಸಿಹೆನು, ಸಿಯೋನ್ ಶ್ರೀಶಿಖರದಲ್ಲೇ ಅವನನ್ನು ಇರಿಸಿಹೆನು. ಈ ಪರಿ ಕೆರಳಿ ಕಳವಳಗೊಳಿಸುವನು ಅವನನ್ನು. ಕೇಳಿರಿ ದೈವಾಜ್ಞೆಯನ್ನು. ಆತನು ಎನಗಿಂತೆಂದನು, ಈ ದಿನ ನಾನಿನ್ನ ಹಡೆದಿಹೆನು, ನೀನೆನಗೆ ಮಗನು. ಕೇಳಿದೆಯಾದರೆ ನಿನಗಧೀನ ಮಾಡುವೆನು ರಾಷ್ಟ್ರಗಳನ್ನು, ಕೊಡುವೆನು ನಿನಗೆ ಸ್ವಾಸ್ತ್ಯವಾಗಿ ಜಗದ ಆದ್ಯಂತ್ಯವನ್ನು. ನೀ ಬಡಿದು ಹಾಕುವೆ ಕಬ್ಬಿಣದ ಗದೆಯಿಂದವರನ್ನು, ನೀ ಒಡೆದು ಹಾಕುವೆ ಮಣ್ಣಿನ ಮಡಿಕೆಯಂತವರನ್ನು. ಎಂತಲೇ ವಿವೇಕಿಗಳಾಗಿರಿ ರಾಜರುಗಳೇ, ಬುದ್ಧಿವಾದಕ್ಕೆ ಕಿವಿಗೊಡಿ ದೇಶಾಧಿಪತಿಗಳೇ, ಭಯಭಕುತಿಯಿಂದ ಪ್ರಭುವಿಗೆ ಸೇವೆ ಮಾಡಿರಿ. ನಡುನಡುಗುತ್ತಾ ಆತನ ಪಾದಪೂಜೆ ಮಾಡಿರಿ. ಇಲ್ಲದಿರೆ ಭುಗಿಲೆದ್ದೀತು ಆತನ ಕೋಪಾವೇಶ. ಮಾರ್ಗ ಮಧ್ಯದಲ್ಲೇ ಕಾದಿರಬಹುದು ನಿಮಗೆ ವಿನಾಶ. ಆತನನ್ನು ಆಶ್ರಯಿಸುವವರಿಗಿದೆ ಸೌಭಾಗ್ಯ ಸಂತೋಷ. ದೇವರ ವಾಕ್ಯವಿದು.